ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಆಂಧ್ರ ಮತ್ತು ತೆಲಂಗಾಣ ನಿನ್ನೆ ಸೋಮವಾರ ನಡೆದ ಮಿರ್ಚಿ ಯಾವ ರೇಟು ಹೋಗಿದೆ ಅನ್ನೋದು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಗುಂಟೂರು ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆ ಎಷ್ಟು ರೇಟು ಹೋಗಿದೆ ಅನ್ನೋದು ನೋಡ್ತಿದ್ದೀವಿ. ತೇಜ ಒಣಮೆಣಸಿನಕಾಯಿ ಮಿನಿಮಮ್ ಬೆಲೆ, ಕಡಿಮೆ ಬೆಲೆ ಬಂದು 3500. ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 18,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮ್ಯಾಕ್ಸಿಮಮ್ ಬೆಲೆ, ಬೆಸ್ಟ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ತೇಜ ಒಣಮೆಣಸಿನಕಾಯಿ 27,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ತಾಲು ವೆರೈಟಿ ಒಣಮೆಣಸಿನಕಾಯಿ 3000 ರೂಪಾಯಿ ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 5,500, ಇನ್ನು ಹೆಚ್ಚಿನ ಬೆಲೆ ಬಂದು 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 1000, ಮೀಡಿಯಮ್ ಕ್ವಾಲಿಟಿ 11,000 ರೂಪಾಯಿ, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಬಂದು 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. 334 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3000, ಮೀಡಿಯಮ್ ಕ್ವಾಲಿಟಿ 11,000, ಇನ್ನು ಮ್ಯಾಕ್ಸಿಮಮ್ ಬೆಲೆ ಬೆಸ್ಟ್ ಕ್ವಾಲಿಟಿ ಬಂದು 15,700 ರೂಪಾಯಿ ರೇಟ್ ಎಂಬುದು ಹೋಗಿದೆ. 341 ನಂಬರ್ ಒಣಮೆಣಸಿನಕಾಯಿ ಬಂದು 5500, ಹೆಚ್ಚಿನ ಬೆಲೆ 10,000, ಮಧ್ಯಸ್ಥ ಬೆಲೆ 10,000, ಇನ್ನು ಹೆಚ್ಚಿನ ಬೆಲೆ ಬಂದು 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 4000, ಮಧ್ಯಸ್ಥ ಬೆಲೆ 11,000, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ 15,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಂಬರ್ 5 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 7,500 ರೂಪಾಯಿ, ಇನ್ನು ಮೀಡಿಯಮ್ ಕ್ವಾಲಿಟಿ 8000, ಬೆಸ್ಟ್ ಕ್ವಾಲಿಟಿ ಬಂದು 16,000 ರೂಪಾಯಿವರೆಗೂ ರೇಟು ಎಂಬುದು ಹೋಗಿದೆ. ಇನ್ನು ಬ್ಯಾಡಗಿ AC ಒಣಮೆಣಸಿನಕಾಯಿ ನೋಡಿದರೆ 10,000 ರೂಪಾಯಿಯಿಂದ 11,000ವರೆಗೂ ರೇಟ್ ಎಂಬುದು ಹೋಗಿದೆ. 273 ನಂಬರ್ ಒಣಮೆಣಸಿನಕಾಯಿ ಬಂದು 7,500 ರೂಪಾಯಿಯಿಂದ ಗರಿಷ್ಠ ಬೆಲೆ 12,700 ರೂಪಾಯಿವರೆಗೂ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ. ಸೂಪರ್ 10 AC ಒಣಮೆಣಸಿನಕಾಯಿ ಬಂದು 7,800 ರೂಪಾಯಿ ರೇಟ್ ಇದೆ. ಇನ್ನು ಅದೇ ವಿಧವಾಗಿ ಒಣಮೆಣಸಿನಕಾಯಿ 5 AC ಒಣಮೆಣಸಿನಕಾಯಿ ಬಂದು 10,000 ರೂಪಾಯಿ ರೇಟ್ ಎಂಬುದು ಗುಂಟೂರು ಕೃಷಿ ಮಾರುಕಟ್ಟೆಯಲ್ಲಿ ಹೋಗಿದೆ. ಸುವರ್ಣ ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು 9,000ರಿಂದ ಹೆಚ್ಚಿನ ಬೆಲೆ 13,000 ರೂಪಾಯಿವರೆಗೂ ರೇಟ್ ಎಂಬುದು ಸುವರ್ಣ ಬ್ಯಾಡಗಿ ಹೋಗಿದೆ. ಅದೇ ವಿಧವಾಗಿ 2043 ಕ್ವಾಲಿಟಿ ಬಂದು 9,000ರಿಂದ 14,000 ರೂಪಾಯಿ. ಇನ್ನು ಡಿಲಾಕ್ಸ್ ಎಕ್ಸ್ಟ್ರಾರ್ಡಿನರಿ ಒಣಮೆಣಸಿನಕಾಯಿ ಬಂದು 14,500 ರೂಪಾಯಿಯಿಂದ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ.
ಖಮ್ಮಂ ಕೃಷಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ, ತೇಜ ಒಣಮೆಣಸಿನಕಾಯಿ ಬಂದು ಸುಪೀರಿಯರ್ ಕ್ವಾಲಿಟಿ ಇರುವಂಥ ಬೆಸ್ಟ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬಂದು 19,000 ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ 16,000ರಿಂದ 18,000 ರೂಪಾಯಿ ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಹೋಗಿದೆ. ವರಂಗಲ್ ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡಿದರೆ ತೇಜ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 11,500 ರೂಪಾಯಿಯಿಂದ ಹೆಚ್ಚಿನ ಬೆಲೆ 17,700 ರೂಪಾಯಿ ರೇಟ್ ಎಂಬುದು ಹೋಗಿದೆ. 341 ನಂಬರ್ ಒಣಮೆಣಸಿನಕಾಯಿ ಬಂದು 10,000ರಿಂದ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ವಂಡರ್ ಹಾಟ್ ಒಣಮೆಣಸಿನಕಾಯಿ 10,000ರಿಂದ 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಇನ್ನು ಅಗ್ನಿ ವೆರೈಟಿ ಒಣಮೆಣಸಿನಕಾಯಿ ಬಂದು 9,000ರಿಂದ 14,000 ರೂಪಾಯಿವರೆಗೂ ರೇಟ್ ಎಂಬುದು ಹೆಚ್ಚಿನ ಬೆಲೆ 14,000 ರೂಪಾಯಿ ಹೋಗಿದೆ. ಇದಿಷ್ಟು ಆಂಧ್ರ ಮತ್ತು ತೆಲಂಗಾಣ ಕೃಷಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.